ವಿಡಿಯೋದಲ್ಲಿ ಅಂಜನದ ಮೇಲೆ ಹಚ್ಚುವ ಮಿಶ್ರಣವನ್ನು ಹೇಗೆ ಮಾಡುವುದೆಂದು ನೋಡೋಣ. ಈ ವಿಧಾನಕ್ಕೆ ರುಬ್ಬುವ ಕಲ್ಲು, ಪಾದರಸ, ಕರ್ಬೂಜ ಹಣ್ಣು, ಎಕ್ಕ ಸೊಪ್ಪು ಇರಬೇಕು. ಮೊದಲಿಗೆ ರುಬ್ಬುವ ಕಲ್ಲಿಗೆ ಎಕ್ಕ ಸೊಪ್ಪನ್ನು ಹಾಕಿ ಹತ್ತರಿಂದ ಹದಿನೈದು ನಿಮಿಷದವರೆಗೆ ಚೆನ್ನಾಗಿ ರುಬ್ಬಿ. ನಂತರ ಸೊಪ್ಪನ್ನು ಎರಡು ಭಾಗ ಮಾಡಿಕೊಂಡು ಒಂದು ಅರ್ಧ ಭಾಗವನ್ನು ಬೇರೆ ಕಡೆ ಇಡಬೇಕು. ಮತ್ತರ್ಧ ಭಾಗವನ್ನು ಮತ್ತೆ ರುಬ್ಬುವ ಕಲ್ಲಿಗೆ ಹಾಕಿ ಅದಕ್ಕೆ ಪಾದರಸವನ್ನು ಹಾಕಿ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಚೆನ್ನಾಗಿ ರುಬ್ಬಿ. ಹಾಗೂ ರುಬ್ಬುವಾಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕುತ್ತೀರಿ, ಏಕೆಂದರೆ ಸೊಪ್ಪಿನಲ್ಲಿರುವ ನೀರಿನಂಶವನ್ನು ತೆಗೆಯಬಹುದು. ಆ ಮಿಶ್ರಣವು ಗಟ್ಟಿಯಾಗುವವರೆಗೆ ಚೆನ್ನಾಗಿ ರುಬ್ಬಿ. ರುಬ್ಬಿಕೊಂಡ ನಂತರ ಒಂದು ಕರ್ಬೂಜದ ಸಿಪ್ಪೆಯನ್ನು ತೆಗೆದು ಹಾಗೂ ಕರ್ಬೂಜದ ಮೇಲಿನ ಭಾಗವನ್ನು ಕತ್ತರಿಸಿ ಅದರ ಒಳಗೆ ಇರುವ ಬೀಜಗಳನ್ನು ತೆಗೆಯಬೇಕು. ನಂತರ ಮೊದಲು ತೆಗೆದಿಟ್ಟ ಸೊಪ್ಪನ್ನು ಸ್ವಲ್ಪ ಕರ್ಬೂಜದ ಒಳಗೆ ಹಾಕಿ ನಂತರ ಗಟ್ಟಿಯಾಗಿ ತಯಾರಾದ ಪಾದರಸದ ಮಿಶ್ರಣವನ್ನು ಇಟ್ಟು ಮತ್ತೆ ಸೊಪ್ಪನ್ನು ಇಟ್ಟು ಮುಚ್ಚಿ. ನಂತರ ನಂತರ ಗಟ್ಟಿಯಾಗಿ ತಯಾರಾದ ಪಾದರಸದ ಮಿಶ್ರಣವನ್ನು ಇಟ್ಟು ಮತ್ತೆ ಸೊಪ್ಪನ್ನು ಇಟ್ಟು ಮುಚ್ಚಿ. ನಂತರ ಕರ್ಬೂಜವನ್ನು ಒಂದು ಬಟ್ಟೆಯಲ್ಲಿ ಏಳು ಸುತ್ತು ಸುತ್ತಿ ಗಂಟು ಕಟ್ಟಿ. ಇದನ್ನು ನೀರಿನಲ್ಲಿ ಚೆನ್ನಾಗಿ ನೆನೆಸಿ ಹಾಗೂ ಒಣಕಲು ಹಾಕಿ ಮತ್ತು ಚೆನ್ನಾಗಿ ಒಣಗಿಸಿ. ಅಷ್ಟೇ, ಅಂಜನದ ಮೇಲೆ ಹಚ್ಚುವ ಮಿಶ್ರಣ ಸಿದ್ಧ. ಬೇರೆ ಮಾಹಿತಿಗಳನ್ನು ಹಾಗೂ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಪಡೆಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.